ಮಾಣಿಕ್ಯವೇ ನಮ್ಮೂರಿನ ದೊರೆ.
ಸರ್, ಒಂದು ಈಗ ಕ್ಷೇತ್ರದ ಶಾಸಕರು ಅಥವಾ ಜನನಾಯಕರು ಅಂತ ಬಂದಾಗ ಜನರಲ್ಲಿ ಸಿಕ್ಕಾಪಟ್ಟೆ ನಿರೀಕ್ಷೆ ಇರುತ್ತೆ. ಅದರಲ್ಲಿ ಮೂಲಭೂತ ಸೌಕರ್ಯಗಳು ಒಂದಾದರೆ ಶಿಕ್ಷಣ, ಉದ್ಯೋಗ ಇದೆಲ್ಲವೂ ಕೂಡ ಒಂದು ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ನಿಮ್ಮ ಕೊಡುಗೆ ಏನು? ಈ 8 ತಿಂಗಳಲ್ಲಿ ಕಡಿಮೆ ಅವಧಿಯಲ್ಲಿ ಏನು ಯೋಚನೆ ಮಾಡಿದ್ದೀರಿ ಶಿಕ್ಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಶಿಕ್ಷಣಕ್ಕೆ ನಾವು ಮೇಜರ್ ಮಾಡಿದ್ರಿ. ಈಗ 5 KPSC ಶಾಲೆಗಳನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ, 3 ಮೌಲಾನಾ ಆಜಾದ್ ಶಾಲೆ, 1 ರೆಸಿಡೆನ್ಷಿಯಲ್ ಸ್ಕೂಲ್.
ಓಕೆ. ಹ್ಮ್ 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 ಓಕೆ. ಹ್ಮ್ ಹ್ಮ್
ಇದರಲ್ಲಿ ನಮ್ಮ ಉದ್ದೇಶ ಏನಂತ ಹೇಳಿದರೆ, ಒಂದೆರಡು ಮೌಲಾನಾ ಆಜಾದ್ ಶಾಲೆಗಳನ್ನು ಅಪ್ಗ್ರೇಡ್ ಮಾಡಿದ್ದೀವಿ.
ಎಲ್ಲೆಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಈಗ ನಾವು KPSC ಒಂದು ಕೋಣನಕೆರೆಯಲ್ಲಿ ಮಾಡ್ತಾಯಿದ್ದೀವಿ, ಒಂದು ಹಿರೇಬೆಂಡಿಗೆರೆಯಲ್ಲಿ ಮಾಡ್ತಾಯಿದ್ದೀವಿ, ಒಂದು ಮಾವೂರಲ್ಲಿ ಮಾಡ್ತಾಯಿದ್ದೀವಿ, ಇನ್ನೊಂದು ಸವಣೂರಿನಲ್ಲಿ ನಾವು ಶಿಗ್ಗಾಂವಲ್ಲಿ ಇಲ್ಲೇ 8ನೇ ನಂಬರ್ ಶಾಲೆಯಲ್ಲಿ MKGS ಅಲ್ಲಿ ಮಾಡ್ತಾಯಿದ್ದೀವಿ.
ಕೋಣನಕೆರೆ, ಹಾಂ ಹಾಂ. ಹ್ಞೂ ಹ್ಞೂ ಓಕೆ.
ಇನ್ನೊಂದು ನಾವು ದುಂಡ್ಸಿಯಲ್ಲಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದೊಂದು ಪ್ಲ್ಯಾನ್ ಮಾಡ್ಕೊಂಡಿವಿ. 5 ಮೌಲಾನಾ ಆಜಾದ್ ಶಾಲೆಗಳನ್ನು ಒಂದು ಬಂಕಾಪೂರು, ಒಂದು ತಡಸು, ಇನ್ನೊಂದು ಹುಲಗೂರು, 3 ಶಾಂಕ್ಷನ್ ಆಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನನಗೆ ಇನ್ನೊಂದು 2 ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹ್ಞೂ
ನಮ್ಮ ಉದ್ದೇಶ ಏನಂತ ಹೇಳಿದರೆ, ಇವತ್ತು ಬಡವರ ಮಕ್ಕಳು ಇವತ್ತು ತಿಳ್ಕೊಳ್ಳಿ, ಇವತ್ತು ಯಾರಿಗೂ 40,000 50,000 ಡೊನೇಷನ್ ಕೊಟ್ಟು ಶಾಲೆಗೆ ಕೊಡ್ಲಿಕ್ಕೆ, ಆಂಗ್ಲ ಮಾಧ್ಯಮ ಶಾಲೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ನಿಜ ನಿಜ.
KPSC ಮತ್ತು ಮೌಲಾನಾ ಆಜಾದ್ ಶಾಲೆಗಳೇನಿದಾವಲ್ಲ, ಇದು LKGಯಿಂದ PUCವರೆಗೆ ಆಂಗ್ಲ ಮಾಧ್ಯಮ.
ಹ್ಞೂ
ಇವತ್ತು ನಾವು ಗ್ರಾಮೀಣ ಮಟ್ಟದಲ್ಲಿ ಒಂದೊಂದು ಹೋಬಳಿಗೆ ಅಥವಾ ಒಂದೊಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಒಂದೊಂದು ಶಾಲೆ ಮಾಡಿ, ಆ ಶಾಲೆಗಳಲ್ಲಿ ಎಲ್ಲ ಮಕ್ಕಳನ್ನು ಕರ್ಕೊಂಡು ಬಂದು ಅವ್ರಿಗೆ ಇಂಗ್ಲೀಷ್ನ ಗುಣಮಟ್ಟದ ಆಂಗ್ಲ ಮಾಧ್ಯಮ ಶಿಕ್ಷಣ ಕನ್ನಡ ಒಂದು ಸಬ್ಜೆಕ್ಟಿನೊಂದಿಗೆ ಕೊಟ್ಟು ಇವತ್ತಿನ ಜಾಗತಿಕ ಮಟ್ಟದ ಒಂದು ಕಾಂಪಿಟೇಷನ್ಗೆ ನಮ್ಮ ಕ್ಷೇತ್ರದ ಮಕ್ಕಳನ್ನು ತಯಾರು ಮಾಡಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾಯಿದ್ದೀವಿ.
ಹ್ಞೂ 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 ಸರ್, ನೀವು 8 ತಿಂಗಳಾಯ್ತು MLA ಆಗಿ, ಹಾಗಾಗಿ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ ಅನ್ನೋದನ್ನು ಬಿಟ್ಟು ಏನು ಮಾಡಿದಿರಿ ಅಂತ ಕೇಳೋಕ್ಕಾಗ್ತಾ ಇಲ್ಲ, ಕಡಿಮೆ ಅವಧಿ. ಹಾಗಾಗಿ ಒಂದು ಶಿಕ್ಷಣ ಆಯಿತು, ಉದ್ಯೋಗದ ವಿಚಾರಕ್ಕೆ ಬರೋದಾದರೆ ಬಹಳಷ್ಟು ಜನ ಕೇವಲ ಶಿಗ್ಗಾಂವಿ ಸವಣೂರು ಮಾತ್ರ ಅಲ್ಲ, ಉತ್ತರ ಕರ್ನಾಟಕದ ಆಲ್ಮೋಸ್ಟ್ ಯುವಕ ಯುವತಿಯರು ಹೋಗ್ತಾ ಇರೋದು ಬೆಂಗಳೂರಿನಂಥ ಮಹಾನಗರಗಳಿಗೆ.
ಹೌದು,
ಯಾಕೆ ಅಂತ ಅಂದರೆ ನಮ್ಮಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ. ಸರ್, ನಿಮ್ಮ ತಲೆಯಲ್ಲಿ ಆ ರೀತಿಯಾದಂಥ ಯೋಚನೆ ಇದೆಯಾ, ನಮ್ಮ ಯುವಕ ಯುವತಿಯರನ್ನ ಇಲ್ಲೇ ಇರಿಸ್ಕೊಳ್ಬೇಕು, ಇಲ್ಲೇ ಉದ್ಯಮ ಕ್ಷೇತ್ರದಲ್ಲಿ ಏನೋ ಒಂದು ಕ್ರಾಂತಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ?
ಈಗಾಗಲೇ ನಾನು ನನ್ನ ಸಹೋದರರೊಬ್ಬರು, ಅವರು ಸಾಫ್ಟ್ವೇರ್ ಕಂಪ್ನಿ ಇದೆ, ಅವರು ದುಬೈಯಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಶರತ್ ಬಚ್ಚೇಗೌಡ ಸಾಹೇಬರಿಗೆ ಭೇಟಿಯಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ಕಾರದಿಂದ ಒಂದು ಯೋಜನೆ ಬಂದಿದೆ, ಬಿಯಾಂಡ್ ಬೆಂಗಳೂರು ಅಂತೇಳಿ.
ಹ್ಮ್ ಹ್ಮ್ ಓಕೆ.
ಬೆಂಗಳೂರು ಬಿಟ್ಟು ಹೊರಗೆ ನಾವು ಈ IT ಉದ್ಯಮಕ್ಕೆ ನಮ್ಮ ಸರ್ಕಾರ ಉತ್ತೇಜನ ಕೊಡ್ತಾ ಇದೆ.
ಹ್ಮ್ ಎಸ್.
ಈಗಾಗಲೇ ನಮ್ಮದೇ ಆದಂಥ ನಮ್ಮ ಈಗ ಹೋಟೆಲ್ ಇದೆ ಅಲ್ಲಿ, ಅದರ ಮೇಲೆ ನಾವೊಂದು ಸಾಫ್ಟ್ವೇರ್ ಕಂಪನಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಪ್ರಾಯೋಗಿಕವಾಗಿ ನಮ್ಮಲ್ಲೇ ಪ್ರಾರಂಭ ಮಾಡ್ತಾಯಿದ್ದೀವಿ.
ಹ್ಮ್
ನಮ್ಮಲ್ಲಿ ಒಂದು 50 ಕಿಲೋಮೀಟ್ರಲ್ಲಿ ನಾವು ಸರ್ವೆ ಮಾಡಿ ನೋಡಿದಾಗ ಸಾವಿರಾರು ಜನ ಯುವಕರು BE ಮಾಡಿದವರು, ಕಂಪ್ಯೂಟರ್ ಸೈನ್ಸ್ ಮಾಡಿದವರು, ವಿಶೇಷವಾಗಿ ಬಹಳಷ್ಟು ವೃತ್ತಿ ಕೋರ್ಸ್ ಮಾಡಿದಂಥ ನಿರುದ್ಯೋಗಿ ಯುವಕರಿದ್ದಾರೆ.
ಹ್ಮ್ ಹ್ಞೂ ಹ್ಞೂ ಹ್ಞೂ
ಮೊದಲನೇ ಆದ್ಯತೆಯಾಗಿ ಈಗ ನಾನು ಸಾಫ್ಟ್ವೇರ್ ಒಂದು ನಮ್ಮದೇ ಆದಂಥ ಒಂದು ಕಂಪ್ನಿ ಪ್ರಾರಂಭ ಮಾಡ್ತಾಯಿದ್ದೀವಿ.
ಹ್ಞೂ
ಜೊತೆಗೆ ಸರ್ಕಾರದ ಸಹಾಯ ತೆಗೆದುಕೊಂಡು ಬಿಯಾಂಡ್ ಬೆಂಗಳೂರಿನ ಒಂದು ಸಾಫ್ಟ್ವೇರ್ ಕಂಪ್ನಿಯನ್ನು ನಾವು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲೇ ಇವತ್ತು ಸರ್ಕಾರ ಏನು ಚಿಂತನೆ ಮಾಡ್ತಾಯಿದೆ ಅಂತ ಹೇಳಿದರೆ, ಈ ITಯಿಂದ ಬೆಂಗಳೂರು ಪೂರ್ತಿ ಬ್ಲಾಕ್ ಆಗೈತಿ.
ಹ್ಞೂ ಹೌದು, ನಿಜ.
ಸೊ ಈ ಉದ್ಯೋಗವನ್ನು ಹೊರಗಡೆ ಆಚೆ ತರಬೇಕು, ಬಿಯಾಂಡ್ ಬೆಂಗಳೂರು ತರಬೇಕಂತೇಳಿ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಒಳ್ಳೆಯ ಯೋಜನೆ ತರ್ತಾ ಇದ್ದಾರೆ.
ಹ್ಞೂ ಬೆಂಗಳೂರಿನಿಂದ ಆಚೆ ಕರೆಕ್ಟ್.
ಅದರ ಭಾಗವಾಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ.
ಹ್ಞೂ
ನಾನು ಶಾಸಕ ಬರೇ, ಯಾಕಂದರೆ ಒಬ್ಬ ಮುಖ್ಯಮಂತ್ರಿನೋ ಮಂತ್ರಿನೋ ಅವ್ರಿಗೆ ಭಾಳ ಈಜಿ ಆಗ್ತೈತಿ ಇವೆಲ್ಲ ಮಾಡಲಿಕ್ಕೆ.
ಹ್ಞೂ ಹ್ಞೂ ನಿಜ.
ಬಟ್ ಒಬ್ಬ ಶಾಸಕನಾಗಿ ನನಗೆ ಕಷ್ಟ ಆಗ್ತೈತಿ. ಆದರೂ ಕೂಡ ನಾನು ಉಪಚುನಾವಣೆಯಲ್ಲಿ ಗೆದ್ದಿರೋದ್ರಿಂದ ನಮ್ಮ ಸರ್ಕಾರ ನನಗೆ ಬಹಳಷ್ಟು ಕೋಆಪ್ರೇಟ್ ಮಾಡ್ತಾಯಿದೆ.
ಹ್ಞೂ
ಅದೊಂದು ತಂದು ಇಲ್ಲಿ ನಾನು ಸ್ವಲ್ಪ ನೂರಾರು ಯುವಕರಿಗೆ ನಾನು ಉದ್ಯೋಗ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೇನೆ.
ಹ್ಞೂ ಎಸ್ ಸರ್, ಇದೊಂದಾದರೆ ಈಗ ಮುಂದಿನ ದಿನಗಳಲ್ಲಿ ಅಕಸ್ಮಾತಾಗಿ ಸಂಪುಟ ವಿಸ್ತರಣೆ ಆಗಿದ್ದೇ ಆದರೆ, ಪುನರ್ರಚನೆ ಆಗಿದ್ದೇ ಆದರೆ ಸರ್ ಆಕಾಂಕ್ಷಿ ಆಗಿದ್ದೀರಾ?
ಇಲ್ಲ, ನಾನು ಶಾಸಕನಾಗಿ ತೃಪ್ತಿ ಪಟ್ಟಿದ್ದೇನೆ.
ಓಕೆ.
ನನ್ನ ವಿಧಾನಸಭಾ ಕ್ಷೇತ್ರದ ಜನರ ಋಣ ತೀರಿಸ್ಬೇಕು ನಾನು.
ಹ್ಞೂ ಹ್ಞೂ
ನಾನು ಬೇರೆ ಯಾವುದೇ ರೀತಿಯ ಯಾವುದೇ ದೊಡ್ಡ ಜವಾಬ್ದಾರಿಗೆ ನಾನು ಆಸೆ ಪಡುವುದಿಲ್ಲ.
ಹ್ಞೂ ಹ್ಞೂ
ಇದು ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ, ನಮ್ಮ ತಂದೆ ತಾಯಿ ಆಶೀರ್ವಾದ.
ಹ್ಞೂ ಹ್ಞೂ
ಇದೇ ಒಂದು ಶಾಸಕನಾಗೇ ನಾನು ಅತಿ ಹೆಚ್ಚಿನ ಸಮಯ ನಾನು ನನ್ನ ಕ್ಷೇತ್ರದಲ್ಲಿ ಕಳೆದು, ಏನು ಈ ಕ್ಷೇತ್ರದ ಎಲ್ಲ ಸಮಾಜದವರು ಕೂಡಿ ನನಗೆ MLA ಮಾಡಿದ್ದಾರೆ, ಆ ಎಲ್ಲ ಸಮಾಜದವರ ಮನಸ್ಸಲ್ಲೂ ನಾನು ಜಗೆ ಮಾಡ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ವಿರೋಧ ಪಕ್ಷದವರ ಮನಸ್ಸಲ್ಲೂ ಕೂಡ ನಾನು ಜಗೆ ಮಾಡಿಕೊಂಡು, ನಾನು ಕೇವಲ 1,01,000 ಮಂದಿಗೆ MLA ಅಲ್ಲ, ಈ ಕ್ಷೇತ್ರದ 2,37,000 ಮಂದಿಗೂ ನಾನು ಒಬ್ಬ ಶಾಸಕ ಅಂತೇಳಿ ನಾನು ಅದೊಂದು ಹೆಸರು ತಗೋಬೇಕನ್ನೋಂಥ ಅಭಿಲಾಷೆ ಇದೆ ನನಗೆ.
ಹ್ಞೂ ಹ್ಞೂ
ಅದರ ಪ್ರಯತ್ನ ಮಾಡ್ತಾಯಿದ್ದೇನೆ.
ಎಸ್, ಗ್ರೇಟ್. ಎಲ್ಲ ಸಮಾಜದವರು ಅಂದಾಗ ಒಂದು ವಿಚಾರ ನೆನಪಾಯಿತು. ಎಲೆಕ್ಷನ್ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ವಿ, ಹಿಂದುತ್ವ, ಈತ ಮುಸ್ಲಿಂ, ಈ ರೀತಿಯಾದಂಥ ಜಟಾಪಟಿ ನಡೀತಾ ಇತ್ತು. ಆದರೂ ಕೂಡ ಒಬ್ಬ ಮುಸ್ಲಿಂ ವ್ಯಕ್ತಿ ಎಲೆಕ್ಷನಲ್ಲಿ ನಿಂತಿದ್ದಾರೆ ಅನ್ನೋದನ್ನು ನೋಡದೆ ಎಲ್ಲ ಸಮಾಜದವರು ಕೂಡ ನಿಮ್ಮನ್ನು ಓಟಾಗಿ ಗೆಲ್ಲಿಸ್ತಾರೆ ಅಂತ ವಿಶ್ವಾಸವನ್ನು ಹೆಂಗೆ ಗಳಿಸಕ್ಕೆ ಸಾಧ್ಯ ಆಯಿತು ಸರ್?
ಇದೇ ಎಲ್ಲ ಸಮಾಜದವ್ರು ನಮ್ಮ ತಂದೆಗೆ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿದರು.
ಓಕೆ.
ಇದೇ ಎಲ್ಲ ಸಮಾಜದ ಜನರು ನನ್ನ ಸಹೋದರಿಗೆ ZP member ಮಾಡಿದರು.
ಹ್ಞೂ
ಇದೇ ಎಲ್ಲ ಸಮಾಜದ ಜನ ನನಗೆ MLA ಮಾಡಿದ್ದಾರೆ.
ಹ್ಞೂ
ಎಲ್ಲೂ ಆ ಥರ ಭಾವನೆ ಇಲ್ಲ.
ಹ್ಞೂ
ಮಾಧ್ಯಮದಲ್ಲಿ ಭಾಳ ಜೋರಿದೆ ಅದು.
ಹ್ಞೂ
ಸ್ವಲ್ಪ BJP ಮುಖಂಡರ ಬಾಯಿಯಲ್ಲಿ ಜೋರಿದೆ
ಎಸ್, ಅಫ್ಕೋರ್ಸ್ BJP ನಾಯಕರು ಇಲ್ಲಿ ಪ್ರಚಾರಕ್ಕೆ ಬಂದಾಗ ಅದೆಲ್ಲ ಬಂತು.
ನೋಡ್ರಿ. ಅವ್ರ ಕಡೆ ಅದು ಬಿಟ್ಟರೆ ಬೇರೆ ಏನು ಮಟೀರಿಯಲ್ ಇಲ್ಲ.
ಹ್ಞೂ
ನೀವು ಅವ್ರು ಕುತ್ಕೊಂಡು ಕೇಳ್ರಿ, ನೀವು ನಿಮ್ಮ ಕ್ಷೇತ್ರದಲ್ಲಿ ಏನು ಮಾಡಿರಿ ಅಂತ ಕೇಳ್ರಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮ್ಮ ಕೇಂದ್ರ ಸರ್ಕಾರ ಏನು ಮಾಡಿದ್ ಕೇಳ್ರಿ.
ಓಕೆ.
ಕರ್ನಾಟಕ ರಾಜ್ಯದಿಂದ 5 ಲಕ್ಷ ಕೋಟಿ ಟ್ಯಾಕ್ಸ್ ನೀವು ತೊಗೊಂಡು ಹೋಗ್ತೀರಿ.
ಹ್ಮ್ ಹ್ಮ್
ನೀವೇನು ಕಳಸಾ ಬಂಡೂರಿ ಮಾಡಿದ್ದೀರಾ?
ಹ್ಮ್
ನೀವೇನು ಕೃಷ್ಣಾ ಕಣಿವೆ ಮಾಡಿದ್ದೀರಾ?
ಹ್ಮ್
ನೀವೇನು ವರದಾ ಬೇಡ್ತಿ ಮಾಡಿದ್ದೀರಾ?
ಹ್ಮ್ ಹ್ಮ್
ನೀವು ಶಿಕ್ಷಣಕ್ಕೆ ಏನು ಮಾಡಿರಿ? ನೀವು ಬೆಲೆಗಳನ್ನು ಯಾಕೆ ಏರಿಸಿರಿ?
ಹ್ಮ್
ಇವತ್ತು ನಿನ್ನೆ GST ಕಡಿಮೆ ಆಗಿದೆ ಅಂತೇಳಿ ಇವ್ರು ಹೇಳ್ತಾರೆ.
ಹ್ಮ್
ಮೊಸರಿಗೆ, ಹಾಲಿಗೆ, ತುಪ್ಪಕ್ಕೆ ಎಲ್ಲ GST ಹಾಕಿ ಎಲ್ಲ ದುಡ್ಡು ಸಾರ್ವಜನಿಕರು ಬಳ್ಕೊಂಡ್ರು 8 ವರ್ಷ.
ಹ್ಮ್
8 ರೂಪಾಯಿ ಏರಿಸೋದು, 4 ರೂಪಾಯಿ ಕಡಿಮೆ ಮಾಡೋದು.
ಹ್ಮ್ ಕರೆಕ್ಟ್.
ಮತ್ತು ಕ್ರೆಡಿಟ್ ಹೆಂಗೆ ತೊಗೊಳ್ಳೋದು? 4 ರೂಪಾಯಿ ಕಡಿಮೆ ಮಾಡೀವಿ, 8 ರೂಪಾಯಿ ಏರಿಸಿದ್ದು ಹೇಳೋದೇ ಇಲ್ಲ.
ಹ್ಮ್ ಹ್ಮ್ <laughs>
ಏರಿಸಿದವ್ರು ಯಾರು? GSTಯನ್ನು ಬೇರೆ ಯಾರು ಸರ್ಕಾರ ಇವರೇ ಹಾಕಿದ್ದಲ್ಲ.
ಹ್ಮ್
ಅವಾಗ ನಮ್ಮ ಪಕ್ಷ ಹೋರಾಟ ಮಾಡ್ತು, ನೀವು ಇವತ್ತು ಮೊಸರಿಗೆ GST ಕೊಡ್ತಾಯಿದ್ದೀರಿ, ನೀವು ಇವತ್ತು ತರಕಾರಿಗೆ, ಇವತ್ತು ಜನರ ಮೂಲಭೂತ ದಿನನಿತ್ಯ ಬಳಕೆ ಮಾಡುವಂಥ ವಸ್ತುಗಳಿಗೆ GST ಹಾಕ್ತಾ ಇದ್ದೀರಿ ಅಂತೇಳಿ ನಮ್ಮ ವಿರೋಧ ಪಕ್ಷಗಳು ಬೊಬ್ಬೆ ಹೊಡೆದು.
ಹ್ಮ್ ಹ್ಮ್
ಅವಾಗೇನು ಉತ್ತರ ಕೊಡಲಿಲ್ಲ. ಏರ್ಸೋದು 8 ರೂಪಾಯಿ, ಇಳಿಸೋದು 4 ರೂಪಾಯಿ.
ಹ್ಮ್
ಮತ್ತೇನು ಹೇಳೋದು?
ಹ್ಮ್
8 ರೂಪಾಯಿ ಏರಿಸಿದ ಒತ್ತೆ ಮಾತಾಡೋದಲ್ಲ, 4 ರೂಪಾಯಿ ಇಳಿಸಿದ್ದನ್ನು ಅಷ್ಟೇ ಹೇಳ್ತಾರೆ.
<laughs> ಓಕೆ.
ಜನರನ್ನು ಲೂಟಿ ಮಾಡಿ ಜನರನ್ನು ಮೂರ್ಖರನ್ನಾಗಿ ಮಾಡ್ತಿರುವಂಥ ಈ ವಿರೋಧ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ತಕ್ಕ ಶಾಸ್ತ್ರಿ ಇದೆ.
ಹ್ಮ್ ಹ್ಮ್
ಎಲ್ಲಿವರೆಗೆ ಇವರು ಧರ್ಮ ಜಾತಿ ಅಂತಾರಲ್ಲ, ಅದಕ್ಕೆ ನಾನಾ ಸಾಕ್ಷಿ.
ಹ್ಮ್ ಓಕೆ.
ಎಲ್ಲೂ ಧರ್ಮ ಇಲ್ಲ, ಎಲ್ಲೂ ಜಾತಿ ಇಲ್ಲ.
ಹ್ಮ್
ಇವತ್ತಿಗೂ ಕೇಂದ್ರದಲ್ಲಿ ಬಂದಿರುವಂಥ BJP ಸರ್ಕಾರ ಕೇವಲ 35% ಅಷ್ಟೇ ಹೊಡ್ ತೊಗೊಂಡಾರ ಅವರು.
ಹ್ಮ್ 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 ಇಲ್ಲ.
ಅವ್ರೇನು 80% ತೊಗೊಂಡಿದಾರ? ಈ ದೇಶದಲ್ಲಿ 80% ಇದೆ ಸಮಾಜ.
ಹ್ಮ್
ಇನ್ನೂ 50% ಅವ್ರು ವಿರೋಧಿ ಇದಾರಲ್ಲ.
ಹ್ಮ್
ಅವರು ಕೇವಲ ಸ್ವಲ್ಪ ಜನರಿಗೆ ಮೂರ್ಖರನ್ನಾಗಿ ಮಾಡಿಸ್ಬೋದೇ ಹೊರತು ಎಲ್ಲರಿಗೂ ಮೂರ್ಖ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಓಕೆ.
ಜನ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ.
ಹ್ಮ್ ಹ್ಮ್
ಮತ್ತು ನಮ್ಮ ದೇಶ ಒಳ್ಳೆಯ ಸಂಸ್ಕಾರವನ್ನು ಹೊಂದಿರುವಂಥ ದೇಶ.
ಹ್ಮ್
ಇವೆಲ್ಲ ಸ್ವಲ್ಪ ದಿನ ನಡೀತಾವೆ ನಾಟಕ, ಅದು ಮುಗೀತದು, ಎಕ್ಸ್ಪೈರಿ ಆಗಿತ್ತದು.
ಹ್ಮ್ ಹ್ಮ್ ಹ್ಮ್
ಇನ್ನು ಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲೂ ಅಧಿಕಾರಕ್ಕೆ ಬರ್ತೈತಿ.
ಹ್ಮ್
ರಾಜ್ಯದಲ್ಲಿ ಯಾವ ಟೈಪ್ ನಾವು 140 ಸೀಟ್, 39 ಸೀಟ್ ತೊಗೊಂಡಿವಿ.
ಹ್ಮ್
ಕೇಂದ್ರದಲ್ಲಿ ರಾಜೀವ್ ಗಾಂಧಿ ಇದ್ದಾಗ 400 ಮೇಲೆ ಸೀಟ್ ಬಂದಿದ್ದು.
ಹ್ಮ್
ಈಗ ರಾಹುಲ್ ಗಾಂಧಿ ಅವ್ರ ನೇತೃತ್ವದಲ್ಲಿ ಹಂಗೆ 400 ಸೀಟ್ ಬರ್ತಾವೆ.
ಹ್ಮ್
ಕೇಂದ್ರದಲ್ಲಿ ನಮ್ಮ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗೇ ಆಗ್ತಾರನ್ನಂಥ ವಿಶ್ವಾಸ.
ಓಕೆ ಸರ್, ಈಗ ಆಯಿತು, ಕೆಲವೇ ತಿಂಗಳುಗಳಾದರೂ ಕೂಡ ನೀವು ಅಧಿಕಾರಕ್ಕೆ ಬಂದು ನಾವು ಈಗ ಕ್ಷೇತ್ರ ಸಂಚಾರ ಮಾಡಬೇಕಾದಂಥ ಸಂದರ್ಭದಲ್ಲಿ ಎಲ್ಲರ ಬಾಯಲ್ಲಿ ಬಂದಿದ್ದು ಒಂದೇ, ಭಾಳ ಸರಳ ವ್ಯಕ್ತಿ, ಸರಳ ವ್ಯಕ್ತಿತ್ವ, ಒಂದು ಪುಟ್ಟ ಮಗು ಹೋದರೂ ಕೂಡ ಕರೆದು ಮಾತಾಡಿಸ್ತಾರೆ, ಜನರ ಸಮಸ್ಯೆಗಳನ್ನು ಆಲಿಸ್ತಾರೆ ಅಂತ ಹೇಳಿ. ಅಷ್ಟೊಂದು ಸರಳತೆ ಹೆಂಗೆ ಸರ್ ನಿಮ್ಮದು?
ಸರ್, ನಾವು ಗ್ರಾಮೀಣ ಮಟ್ಟದಲ್ಲಿ ಬಂದವರು, ನಾವು ಬಡತನ ನೋಡಿದ್ದೀವಿ, ನಾವು ನಮ್ಮ ಹೊಲದಲ್ಲಿ ಜಮೀನುಗಳು ಬೆಳೆ ನಾಶ ಆಗಿದ್ದು ನೋಡಿದ್ದೀವಿ.
ಹಾಂ. ಹ್ಮ್ ಹ್ಮ್
ಇವತ್ತು ನಾವು ಉದ್ಯೋಗ ಮಾಡಿ ಸಿರಿತನ ನೋಡಿದ್ದೀವಿ, ಅಧಿಕಾರ ಇಲ್ದಂಗೂ ಇದ್ದೀವಿ.
ಹ್ಮ್ ಹ್ಮ್
ಇವತ್ತು ದೇವರ ಅಧಿಕಾರ ಕೊಟ್ಟನ ಅದನ್ನು ನೋಡಿದ್ದೀವಿ.
ಹ್ಮ್
ಸೊ ದೇವರು ಅಧಿಕಾರ ಕೊಟ್ಟಾಗ ನಮ್ಮನ್ನು ಜನ ಭಾಳ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಮ್ಮ ನಡವಳಿಕೆಗಳು ಹೆಂಗಿರ್ಬೇಕಂತ ಹೇಳಿದರೆ, ಯಾರಿಗೂ MLA ಅಂದ್ರೆ ಭಾಳ ಸ್ಪೆಷಲ್ ಅಪ್ಪ ಅನ್ನಿಸ್ಬಾರ್ದು.
ಹ್ಮ್
MLAನೊಬ್ಬ ಸಾಮಾನ್ಯ ಮನುಷ್ಯನಪ್ಪ ಅನ್ನೋಂಥ ಭಾವನೆ ಮೂಡಬೇಕು.
ಕರೆಕ್ಟ್.
ಅದೇ ಥರ ನಾವು ಪ್ರತಿದಿನ ಸಾರ್ವಜನಿಕವಾಗಿ ಎಲ್ಲರಿಗೂ ಭೇಟಿ ಆಗ್ತಾ ಇರ್ತೀವಿ.
ಹ್ಮ್
ಎಲ್ಲರಿಗ ನಾವು ಅವ್ರು ಏನೇನು ಕೇಳ್ತಾರೆ ಅದನ್ನು ಆಲಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಒಂದೇ ಉದ್ದೇಶ ನೋಡ್ರಿ, ಎಲ್ಲರೂ ಕೂಡಿ MLA ಮಾಡಿದ್ದಾರೆ, ಎಲ್ಲರ ಮನಸ್ಸಲ್ಲಿ ಪ್ರಾಮಾಣಿಕವಾಗಿ ಜಗ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಹ್ಮ್ Yes sir. Sir, ಮುಂದಿನ ದಿನಗಳಲ್ಲಿ ನಿಮಗೆ ಸವಾಲಿದೆ ಈ ಕ್ಷೇತ್ರದಲ್ಲಿ ಅಂತ ಅನ್ನಿಸ್ತಾ ಇಲ್ವಾ? Because ಈಗ ಮುಖ್ಯಮಂತ್ರಿ ಆಗಿದ್ದವರು ಅದಾದ ನಂತರ MP ಆಗಿದ್ದಾರೆ, ಕೇಂದ್ರದಲ್ಲಿದ್ದಾರೆ, ಜೊತೆಗೆ ಅವರ ಹಿಡಿತ ಕೂಡ ಈ ಕ್ಷೇತ್ರದಲ್ಲಿದೆ ಅನ್ನೋ ಮಾತು ಕೂಡ ಇದೆ. ಸೊ ಮುಂದಿನ ದಿನಗಳಲ್ಲಿ ನಿಮ್ಗೆ ಕಷ್ಟ ಅಂತ ಇಲ್ವಾ ಸರ್?
ಅಲ್ರಿ, ರಾಜಕಾರಣ ಇದು ಪ್ರತಿದಿನ ಕಷ್ಟ ಬಂದೇ ಬರ್ತೈತಿ, ಅದನ್ನು ಗಟ್ಟಿಯಾಗಿ ನಿಲ್ಲೋದೇ ರಾಜಕಾರಣ.
ಹಾಂ. ಹ್ಮ್ ಓಕೆ.
ಯಾವತ್ತು ಇದು ರಾಜಕಾರಣ ಅಂತ ಹೇಳಿದರೆ ಸಿದ್ಧಾಂತದ ಹೋರಾಟ ಇದು.
ಹ್ಮ್
ಈಗ ನಮ್ಮ ಸಿದ್ಧಾಂತದ ಮೇಲೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈಗ ನಮ್ಮ ಸಿದ್ಧಾಂತಕ್ಕೆ ಜನ ಮನ್ನಣೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಮುಂದೆ ನಾವು ಇದೇ ಕೆಲಸ ಮಾಡ್ತಾ ಹೋದರೆ 100% ಯಾವುದೇ ರೀತಿಯ ಒಂದು ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಹ್ಮ್ ಹ್ಮ್
ಮುಂದಿನ ದಿನ ನಮ್ಮ ಚುನಾವಣೆ ಹೆಂಗೆ ಅಂತ ಹೇಳಿದರೆ, ನಾವು ಮಾಡುವ ಕೆಲಸ, ನಮ್ಮ ಸರ್ಕಾರದ ಸಾಧನೆಗಳು ಮತ್ತು ನಮ್ಮ ಕ್ಷೇತ್ರದಲ್ಲಿ ಆಗಿರುವಂಥ ಅಭಿವೃದ್ಧಿ ಕೆಲಸಗಳ ಮೇಲೆ ನಾನೊಬ್ಬ ಶಾಸಕನಾಗಿ ಏನು ಮಾಡೀನಿ ಅದನ್ನು ಜನ ಕಂಪೇರ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಈ ಹಿಂದಿನವರು ಉನ್ನತ ಸ್ಥಾನದಲ್ಲಿ ಇದ್ದು ಏನು ಮಾಡ್ಯಾರೆ ಅದನ್ನು ಜನ ಕಂಪೇರ್ ಮಾಡ್ತಾರೆ. ಜನ ಭಾಳ ಶಾಣೆ ಇದ್ದಾರೆ, ಮಾಡ್ತಾರೆ.
ಹೌದು ಸರ್, ಈಗ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತನಾಡಿದ್ವಿ, ಇಷ್ಟು ಮಾಡಿದ್ದೀನಿ, ಇಷ್ಟು ಮಾಡಬೇಕಾಗಿದೆ ಅಂತ ಹೇಳಿದ್ರಿ ಸರ್. ಒಬ್ಬ MLA ಆಗಿ, ಜನನಾಯಕರಾಗಿ ಒಬ್ರಿಗೊಂದು ಟಾರ್ಗೆಟ್ ಅಂತ ಇರುತ್ತೆ. ನಾನು ಇಲ್ಲದೆ ಇರಬೇಕಾದ್ರೂ ಕೂಡ ಜನ ಇದನ್ನ ನೆನೆಸ್ಕೊಳ್ಬೇಕಪ್ಪ ಅಂತ ಒಂದು ಕೆಲಸ ನಾನು ಮಾಡಿ ಹೋಗ್ಬೇಕು ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ನಿಮ್ಮ ಮನಸ್ಸಲ್ಲಿ ಏನಿದೆ ಸರ್, ಒಂದು ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕು ಶಾಶ್ವತವಾಗಿ ಅಂತ?
ಫಸ್ಟ್ ಪಟ್ಟಾರಿ ಇವತ್ತಿಗೂ ಇಂದಿರಾ ಗಾಂಧಿಗೆ ನೆನೆಸ್ತಾರೆ.
ಹಾಂ ಹಾಂ
ಶ್ರೀಮತಿ ಇಂದಿರಾ ಗಾಂಧಿಯವರು ಉಳುವವನೇ ಒಡೆಯ ತಂದು ಸುಮಾರು ಸಾವಿರ ಲಕ್ಷಾಂತರ ರೈತರಿಗೆ ಕೊಟ್ಟರು.
ಕರೆಕ್ಟ್. ಹ್ಞೂ
ಅದೇ ಥರ ನಾನು ಈ ಕ್ಷೇತ್ರದಲ್ಲಿ 20,000 ಜನರಿಗೆ ಪಟ್ಟ ಕೊಟ್ಟು, ಇಲ್ಲಪ್ಪ ಅವ್ನಿಗೆ MLA ಮಾಡಿದ್ವಿ, ನಮ್ಗೆ ಮನಿ ಹಕ್ಕು ಕೊಟ್ಟ ಅನ್ನೋಂಥದ್ದು ಒಂದು ನಾನು ಮಾಡಬೇಕಂತ ಆಸೆ ಐತಿ.
ಹ್ಞೂ ಹ್ಞೂ ಓಕೆ.
ಎರಡನೇದ್ದು, ಶಿಗ್ಗಾಂವ್, ಸೊನ್ನೂರು, ಬಂಕಾಪುರ್ಗೆ 24 ತಾಸು ಅವ್ರಿಗೆ ನದಿಯ ಕುಡಿಯುವ ಶುದ್ಧ ನೀರು ಕೊಡಬೇಕಂತ ಆಸೆ ಐತಿ.
ಹ್ಞೂ ಹ್ಞೂ
ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಅದನ್ನು ಇಮ್ಮಿಡಿಯೇಟ್ಲಿ ಪ್ರಾರಂಭ ಮಾಡ್ತೇನೆ.
ಓಕೆ.
ಇನ್ನೊಂದು, ಶಿಕ್ಷಣಕ್ಕಾಗಿ ನನ್ನ ವಿಧಾನಸಭಾ ಕ್ಷೇತ್ರದಿಂದ ಯಾರು ಧಾರವಾಡ, ಬೆಂಗಳೂರು ಹೋಗಬಾರ್ದು, ಎಲ್ಲರೂ ಇಲ್ಲೇ ಕಲಿತು ಇಲ್ಲೇ ಅವರು ಉನ್ನತವಾದ ಶಿಕ್ಷಣವನ್ನು ಪಡೀಲಿಕ್ಕೆ ಏನು ಬೇಕು ಅದನ್ನೊಂದು ನಾನು ಮಾಡ್ತೀನಿ.
ಹ್ಞೂ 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 ಓಕೆ.
ಇದು ದೊಡ್ಡ 3 ಕನಸು ನಂದಿದು, ಇದನ್ನು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದಾವ ದಿನ ದಿನ ಹೆಂಗೆ ಬರ್ತಾವೆ ಮಾಡ್ತಾ ಹೋಗ್ತೀವಿ ರೆಗ್ಯುಲರ್ ಕೆಲಸ.
ಎಸ್ ಸರ್, ಯಾಕೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಈ ಕ್ಷೇತ್ರದ ಮತದಾರ ಪ್ರಭುಗಳು ಕೈ ಹಿಡಿಬೇಕು?
ಇಲ್ಲ, ಈಗ ನೋಡಿರಿ, ನಾನು 8 ತಿಂಗಳಾಯಿತು, ಇನ್ನೂ ನನಗೆ 3 ವರ್ಷ ಇದೆ, ಇನ್ನು 2 ವರ್ಷ 10 ತಿಂಗಳಿದೆ.
ಹ್ಞೂ ಹ್ಞೂ ಹೌದು.
ನಾನು ಪ್ರತಿದಿನ ಒಂದೊಂದು ಚೀಟಿ ತೆಗಿಯಾಕತ್ತೀನಿ ರೀ.
ಹ್ಞೂ ಹ್ಞೂ
ಎದರಿಂದ ನಮ್ಮ ಇದಿರ್ತೈತಲ್ಲ ಕ್ಯಾಲೆಂಡರಿಂದ, ಪ್ರತಿದಿನಾನೂ ನನಗೆ ಮಹತ್ವ ಇದೆ.
ಓಕೆ. ಹ್ಞೂ ಹ್ಞೂ
ನಾನು ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಕೆಲಸ, ನನ್ನ ಕಾರ್ಯ, ನಾನು ಜನರಲ್ಲಿ ನಡೆದುಕೊಂಡ ರೀತಿ ನೋಡಿಕೊಂಡು ಜನ ನನಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಹ್ಞೂ ಹ್ಞೂ ಎಸ್.
ನಾನು ಇವತ್ತು ಶಿಕ್ಷಕರ ಇವತ್ತು ನಮ್ಮ ಶಿಕ್ಷಕರ ದಿನಾಚರಣೆ.
ಹ್ಞೂ ಹ್ಞೂ
ಅಲ್ಲಿ ಶಿಕ್ಷಕರು ಹೇಳಿದರು, ಶಾಸಕರಾಗಿ ಶಿಕ್ಷಕ ದಿನಾಚರಣೆಗೆ ನೀವೇ ನೋಡ್ರಿ ಇವತ್ತು ಫಸ್ಟ್ ಬಂದಿದ್ದು 20 ವರ್ಷದಾಗ ಅಂದರು.
ಓಕೆ, ಹಾಂ, ಈ ಕ್ಷೇತ್ರದಲ್ಲಿ ಹ್ಞೂ
ಎಷ್ಟೋ ಹಳ್ಳಿಗೆ ಹೋಗ್ತೇನೆ ನಾನು. ಶಾಸಕರಾಗಿ KDP meeting ಮಾಡಿಲ್ಲ ಇಲ್ಲಿ. ನಾನು ಪ್ರತಿ 3 ತಿಂಗಳಿಗೊಮ್ಮೆ KDP meeting ಮಾಡ್ತೇನೆ.
ಅಯ್ಯಯ್ಯೋ. ಹ್ಞೂ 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 ಹ್ಞೂ
ನಾ ಈಗೇನು ಹೇಳಿದ್ರಿ, ನಾನು 3 ವರ್ಷ ಕೆಲಸ ಮಾಡ್ತೀನಿ, ಜನ ನನಗೆ ಆಶೀರ್ವಾದ ಮಾಡೇ ಮಾಡ್ತಾರೆ 100%.
ಹ್ಞೂ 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 ಹ್ಞೂ
ಯಾರು ಕೆಲಸ ಮಾಡ್ಯಾರ ಜನ ಅವ್ರಿಗೆ ಆಶೀರ್ವಾದ ಮಾಡ್ಯಾರ.
ಓಕೆ.
ಈ ಜನ ಉನ್ನತ ಸ್ಥಾನದಾಗೂ ಹೋಯ್ತಾರೆ, ಈ ಜನ ಮನೆಗೂ ಕಳಿಸ್ತಾರೆ.
ಹ್ಞೂ ಹ್ಞೂ
ನಾ ಕೆಲಸ ಮಾಡ್ತೀನಿ, ಮುಂದೆ ಅವ್ರು ನನಗೆ ಮಾರ್ಕ್ಸ್ ಕೊಟ್ಟೇ ಕೊಡ್ತಾರೆ ಅಂತ ವಿಶ್ವಾಸ ನನಗಿದೆ.
ಹ್ಞೂ Yes sir, thank you so much. ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಕ್ಕೆ thank you so much. Yes ವೀಕ್ಷಕರೇ, ಇದು ಈ ಕ್ಷೇತ್ರದ ಶಾಸಕರ ಮನದಾಳದ ಮಾತು.
ಧನ್ಯವಾದ.
ಅಂದರೆ ಇಷ್ಟು ದಿನಗಳ ಕಾಲ ಅವ್ರು ಏನು ಅಭಿವೃದ್ಧಿ ಮಾಡಿದ್ರು, ಇನ್ನು ಮುಂದೆ ಅವರ ಟಾರ್ಗೆಟ್ ಏನಿದೆ ಅನ್ನೋದನ್ನ ಮನಸ್ಸು ಬಿಚ್ಚಿ ಮಾತನಾಡಿದ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾಯಕ ಜನನಾಯಕ ನಾಯಕ ಜನಸೇವಕ.